ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು mini tractor ಮಾರಾಟಕ್ಕೆ ತಂದಿದ್ದೀವಿ. ಇದೊಂದು ಡಿಫ್ರೆಂಟ್ ಟ್ರ್ಯಾಕ್ಟರ್. ನೋಡಿದರೆ ಆಲ್ರೆಡಿ ನಮ್ಮ ಉತ್ತರ ಕರ್ನಾಟಕದ ಕಡೆ ತುಂಬ ಟ್ರ್ಯಾಕ್ಟರ್ಗಳೇ ಈ ಥರ ಮೋಡಿಫೈ ಮಾಡಿರ್ತಾರೆ. ಹಾಗಾದರೆ ಈ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಇವತ್ತೇ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋ ಅಂದ್ರೆ ಓನರ್ ವಯಸ್ಸಲ್ಲಿ ಹೇಳಿಬಿಟ್ಟಿದ್ದಾರೆ. ಆದರೂ ನಾನು ಒಂದು ಸಲ ಹೇಳ್ತೀನಿ, ಯಾರಾದರೂ ಹೆಸರಲ್ಲಿ ಸ್ಪ್ರೇ ಮಾಡೋಕ್ಕೋಸ್ಕರ ಆಗಲಿ, ಹೊಳ್ಳಿ ಎಡಿಗಳು ಹೊಡಿ ಹೋಗೋಕ್ಕೋಸ್ಕರ ಆಗಲಿ, ತುಂಬ ಒಳ್ಳೆಯ ಗಾಡಿ. ಕಬ್ಬಿನ ಸಾಲಲ್ಲಿ ಬೋದ ಏರ್ಸೋಕ್ಕಾಗಲಿ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ ಗಾಡಿ. ತುಂಬ ಅಪರೂಪದ ಮೋಡಿಫೈ ಗಾಡಿ ನಿಮಗೆ ಸಿಗ್ತಾ ಇದೆ ಸಸ್ತಾ ಬೆಲೆಯಲ್ಲಿ. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಕೇಳಿಸ್ಕೋಣ.
ಗಾಡಿ ಇದು ಸ್ವರಾಜ್ ಗಾಡಿ ಐತಲ್ಲ, ಮಾಡಲ್ ಎಷ್ಟು ಸರ್ ಅದು?
ಮಾಡಲ್ 19 ಐತೆ ಸರ್ ಅದು.
2019ರ ಮಾಡಲ್ ಅಲ್ಲ ರೀ?
ಹ್ಞೂ ರೀ.
ಹೊಳ್ಳಿ ಇದು ಎಷ್ಟು HP ಬರುತ್ತೆ ರೀ?
ಅದು 17, 18 HP ಬರ್ತಂತೆ ಸರ್ ಅದು.
ಹೌದು ಸರ್. ಹೊಳ್ಳಿ ಇದು ಪರ್ಪಸ್ ಇದು ಟ್ಯಾಕ್ಟ್ರ್ ಟಯರು ಅದಾವೆ, ಹೊಳ್ಳಿ ಇದು ದೊಡ್ಡ ವೀಲೂನು ಅದಾವಲ್ಲ ರೀ ಇದ್ರ?
ಹ್ಞೂ ರೀ, ಅದು ದೊಡ್ಡ ವೀಲ್ ಅದಾವೆ ರೀ ನಾಲ್ಕು, ಅವು ಸಣ್ಣವು ನಾಲ್ಕು ವೀಲ್ ಹೊಸವು ಕೇಸಿಂಗ್ ಟೈರ್ ರೀ, ಹೊಸವು ಅದಾವೆ ರೀ ಅವು.
ಹೌದಾ ಸರ್. ಹೊಳ್ಳಿ ಇದ್ರ ಕೂಡ ಏನರ ಯಾವ ಎಡಿ ಕುಂಟಿ ಏನರ ಅಟ್ಯಾಚ್ಮೆಂಟ್ ಸಾಮಾನು ಅದಾವೇನು ರೀ?
ಎಡೆ ಕುಂಟೆ ಅದಾವೆ ಸರ.
ಅದು ಅವನ್ನೂ ಕೊಡ್ತೀರೇನು ರೀ ಗಾಡಿ ಕೂಡ ಸರ?
ಅವನ್ನ ಏನು ಇಲ್ಲ ಸರ, ಗಾಡಿ ಅಷ್ಟೇ ಕೊಡ್ತೀವಿ ರೀ.
ಗಾಡಿ ಅಷ್ಟೇ ಮರ ಅಂತ ಗಾಡ್ಯಾಗ ಏನರ ಇಂಜನ್ದಾಗ ಏನರ ಪ್ರಾಬ್ಲಮ್ ರೀ?
ಏನಿಲ್ಲ ರೀ, ಎಲ್ಲ ಚೊಕ್ಕ ಕ್ಲಿಯರ್ ಐತ್ರಿ ಗಾಡಿ.
ಹಾಂ ರೀ. ಇದು ರೀ ಗಾಡಿ ಎಷ್ಟನೇ ಓನರ್ ರೀ ಇದು ರೀ?
ಎರಡನೇ ಪಾರ್ಟಿ ಐತೆ ಸರ್ ಅದು.
ಎರಡನೇ ಪಾರ್ಟಿ. ಗಾಡಿ ಎಲ್ಲ ಕಂಡೀಷನ್ ಐತಲ್ಲ ರೀ?
ಎಲ್ಲ ಕಂಡೀಷನ್ ಎಲ್ಲ ಓಕೆ ಐತ್ರಿ.
ಹಾಂ ಸರ್. ಎಷ್ಟು ಹೈಟ್ ಎಷ್ಟು ಬರುತ್ತೆ ಸರ್ ಇದು?
ಅದು ಪ್ರೇ ಅದು ಎಣ್ಣೆ ಮಿಷಿನ್ ಒಂದು ಐತೆ ಸರ್, ಅದ್ರ ಪ್ರೇ ಮಿಷನ್.
ಸ್ಪ್ರೇ ಮಿಷಿನ್ ಇದ್ರ ಕೂಡ ಐತಲ್ಲ ರೀ? Okay okay sir.
ಹ್ಞೂ ರೀ, ಎಣ್ಣೆ ಹೊಡುದು ರೀ.
ಹಾಂ, ಟೇಲರ್ ಏನಾರ ಮಾಡಿಸ್ಯಾರೇನು ರೀ, mini ಟೇಲರ್?
ಇಲ್ಲ ರೀ, ಟೇಲರ್ ಏನಿಲ್ಲ ರೀ ಅದು.
ಆಯ್ತು ಆಯ್ತು ಸರ್. ಗಾಡಿ ಲೊಕೇಶನ್ ರೀ?
ಓ ರೀ.
ಗಾಡಿ ಇರೋದು ಎಲ್ಲಿ ರೀ ಇದು?
ಇದು ಬಾದಾಮಿ ತಾಲೂಕು ನೀಲ್ಗುಂದ್ ರೀ, ಬಾಗಲಕೋಟೆ ಜಿಲ್ಲಾ.
ನೀಲ್ಗುಂದಾಗ ಐತೇನು ರೀ ಇದು, ಬಾಗಲಕೋಟೆ ಡಿಸ್ಟಿಕ್ನಾಗ. Okay okay sir.
ಹ್ಞೂ ರೀ, ಬಾದಾಮಿ ತಾಲೂಕು ನೀಲ್ಗುಂದ್ ರೀ.
ಓಕೆ, ಪ್ರೈಸ್ ಏನಿದೆ ಸರ್ ಫೈನಲ್ ಆಗಿ ರೀ?
ಅದು 3.45 ಹಾಕೀವಿ ರೀ.
3.45. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ರಿ ಯಾರು ಬಂದ್ರು ಅಂದ್ರೆ.
ಹ್ಞೂ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಮುಗ್ಸೋಣ ಸರ್.
ಆಯ್ತು ಆಯ್ತು, ಹಾಕಿರ್ತೇನೆ ತಗೋರಿ ಸರ್ ಹಂಗಾರೆ.
ಹ್ಞೂ ಹ್ಞೂ ರೀ ಸರ್.
Okay sir, okay.
ಹಾಂ.
ಓನರ್ ವಯಸ್ಸಲ್ಲೇ ಪ್ರತಿಯೊಂದು ಇಂಚ್ ಇಂಚ್ ಮಾಹಿತಿ ನಿಮ್ಗೆ ತಿಳ್ಕೊಂಡಿರ ಅನ್ಕೊತೀನಿ. ಒಂದು ವೇಳೆ ನಿಮಗೆ ತಿಳಿಯದೇ ಹೋದರೆ ಕೆಳಗಡೆ ಮಾಲಕರ ನಂಬರ್ ಇರುತ್ತೆ, ವಿಡಿಯೋ ಕೆಳಗಡೆನೇ ಇರುತ್ತೆ. ಆ ನಂಬರಿಗೆ ಕಾಲ್ ಮಾಡಿದರೆ ನೀವು ಸಂಪೂರ್ಣವಾಗಿ ಮಾಹಿತಿನೂ ಕೊಡ್ತಾರೆ, ನೇರವಾಗಿ ರೈತರ ಜೊತೆನೇ ಮಾತಾಡಬಹುದು. ಒಳ್ಳೆ ಕಂಡೀಷನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ಮಾಲಕರ ಗಾಡಿ ಬಂದುಬಿಟ್ಟು.
ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ನಂಬರಿಗೆ ಕಾಲ್ ಮಾಡ್ಬೋದು. ಹಾಗೆ ಯಾರಾದರೂ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಇದರಿಂದ ನೀವು ಯಾವುದೇ ಟೈಮ್ ವೇಸ್ಟ್ ಕೂಡ ಆಗೋದಿಲ್ಲ, ಮಾರ್ಕೆಟಿಗೆ ಅಡ್ಡಾಡೋ ಅವಶ್ಯಕತೆಯೂ ಇರೋದಿಲ್ಲ. ಹಾಗೆ ಯಾರಾದರೂ ವಾಹನಗಳನ್ನು ಕೊಂಡ್ಕೊಳ್ಳೋರಿದ್ದರೆ ನಮ್ಮ ಚಾನಲ್ ನೋಡ್ತಾ ಇರ್ರಿ, ಅವಾಗ ಅವಾಗ ನಿಮ್ಮ ಇಷ್ಟವಾದ ವಾಹನಗಳು ಬರ್ತಾನೆ ಇರ್ತಾವೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್, ನಮ್ಮ ಚಾನಲ್ನಿಂದ ನೀವು ಗಾಡಿಗಳನ್ನ ಕೊಂಡ್ಕೊಳ್ಳೋದೇ ಇದ್ದರೂ ಪರವಾಗಿಲ್ಲ, ಮಾರದೇ ಇದ್ದರೂ ಪರವಾಗಿಲ್ಲ, ಯಾರೂ ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಕೊಟ್ಟು ನಿಮ್ಮ ಕೈಯಲ್ಲಿರುವ ದುಡ್ಡನ್ನು ಕೊಟ್ಟು ಇನ್ನೊಬ್ಬರ ಹಿಂದೆ ಅಡ್ಡಾಡೋದು ಯಾವತ್ತೂ ಆ ಕೆಲಸ ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ತಾ, ಇಷ್ಟ ಆಗಿತ್ತಂದರೆ ಈ ಕಡೆ ರೊಕ್ಕ, ಈ ಕಡೆ ಗಾಡಿ, ಯಾರಾದರೂ ಸಾಕ್ಷಿ ಹಿರಿಯರನ್ನಿಟ್ಟು ಆ ಥರ ಉದ್ರಿ ಕೆಲಸಗಳನ್ನ ಯಾವತ್ತೂ ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ತಾ, ಯಾಕಂದರೆ ಯಾರ ಮ್ಯಾಗ ಯಾರೂ ಭರವಸೆ ಇರೋದಿಲ್ಲ. ಅದಕ್ಕೋಸ್ಕರ ಗಾಡಿ ಕೊಂಡ್ಕೊಳ್ಳುವಾಗ ನೇರವಾಗಿ ವ್ಯವಹಾರಗಳನ್ನ ಮಾಡಿ. ಹಾಗೆ ಯಾರಾದರೂ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಕೊಂಡ್ಕೊಳ್ಳಿ ಯಾವಾಗಲೂ. ಯಾಕಂದರೆ ಗಾಡಿ ಒಳಗೆ ಏನಾದರೂ ಪ್ರಾಬ್ಲಮ್ ಇರ್ತಿರ್ತಾವೆ, ಹತ್ತಕ್ಕೊಬ್ರು ನೂರಕ್ಕೊಬ್ರು ಹೇಳ್ತಿರೋದಿಲ್ಲ, ಒಬ್ಬೊಬ್ರು ಹೇಳಿನೂ ಕೊಡ್ತಿರ್ತಾರೆ. ಅದಕ್ಕೋಸ್ಕರ ಒಳ್ಳೆಯ ಮಾಹಿತಿ ಇದ್ದವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಕೊಂಡ್ಕೊಂಡ್ರೆ ನಿಮಗೂ ಪ್ರಾಬ್ಲಮ್ ಇರೋಲ್ಲ, ಅವರಿಗೆ ಕೊಂಡ್ಕೊಳ್ಳೋರಿಗೂ ಪ್ರಾಬ್ಲಮ್ ಇರೋದಿಲ್ಲ, ಕೊಡೋರಿಗೂ ಪ್ರಾಬ್ಲಮ್ ಇರೋದಿಲ್ಲ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಹೊಸ ಹೊಸ ಗಾಡಿಗಳು ಬರ್ತಾ ಇರ್ತಾವೆ, ನೀವು ನೋಡ್ತಾ ಇರಿ ಅಂತ ಹೇಳ್ತಾ, thank you for watching. ನಮಸ್ಕಾರ.